ಶಿವಣ್ಣಾರ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಕೋಲಾರದಿಂದ ಹೋಗಿ ಚನ್ನಪಟ್ಟಣದಲ್ಲಿ ಮತಯಾಚನೆ ಮಾಡಿದ್ದೀರಾ ಎನ್ ಡಿ ಎ ಅಭ್ಯರ್ಥಿ ಪರ.
ಹೌದು,
ಅಂದರೆ ಹೇಗನ್ಸ್ತದೆ ಅಣ್ಣ ವಾತಾವರಣ?
ಈಗ ಅಲ್ಲಿನ ವಾತಾವರಣ ನಾವೆಲ್ಲ ಇಲ್ಲಿ ಚುನಾವಣೆ ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಪಂಚಾಯತಿ ಹಂತದಲ್ಲೆಲ್ಲ ಏನು ಚುನಾವಣೆ ಪ್ರಚಾರದಲ್ಲಿ ನೋಡಿದಾಗ ಇವತ್ತೇನು ಕುಮಾರಸ್ವಾಮಿ ಸಿ ಎಮ್ ಆಗಿದ್ದಾಗಿಂದನೂ ಇವಾಗ ಏನು ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಅವರ ಅಭ್ಯರ್ಥಿ ಏನಿದ್ದಾರೆ ಅವರು ಯುವಕರ ಒಂದು ಆಶಾಕಿರಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಬಡವರ ಪರ, ಯಾಕೆಂದರೆ ಅವರೊಂದು ಆಸೆ ಇಟ್ಕೊಂಡು ಬಂದಿರೋದು ಸಮಾಜವನ್ನು ಒಂದು ಯಾವುದೇ ರೀತಿಯ ಪರಿವರ್ತನೆ ಪರಿವರ್ತನೆ ಮಾಡಬೇಕು, ಯುವಕರನ್ನು ಒಂದು ಸ್ವಾವಲಂಬಿ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿರುವಂಥದ್ದು. ಹಾಗಾಗಿ ಇವತ್ತೇನು ಈ
ಅಲ್ಲ, ನಾನು ಕೇಳ್ತಾ ಇರೋದು ನೀವು ಅವರ ಆಶಾ ಕಿರಣಗಳಲ್ಲ, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂದರೆ ಜ ಮತದಾರರು ಇದಾರಲ್ಲ, ಚನ್ನಪಟ್ಟಣದ ಮತದಾರರು ನಿಖಿಲ್ ಅವ್ರ ಪರ ಇದ್ದಾರಾ, ಯೋಗೇಶ್ ಅವ್ರ ಪರ ಇದ್ದಾರಾ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇರೋದು.
ನಾನು ನೇರವಾಗಿ ಹೇಳಂತ, ಯಾಕಂದ್ರೆ ಇದೆಲ್ಲ ಹೇಳೋತಾರಂಥದ್ದೇನೆಂದರೆ ನೂರಕ್ಕೆ ನೂರು ಪರ್ಸೆಂಟು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಜಯ ಗಳಿಸೋದು ಶತಸಿದ್ಧ. ಹಾಗಾಗಿ ಯಾವ ರೀತಿ ಅಂದರೆ ಈಗೇನು ಈಗ ನಡೀತಾ ಇರೋಂಥ ಏನು ಸಮಾಚಾರ ಏನೇನಿದೆ, ಇವತ್ತು ನಿನ್ನೆ ಜಮೀರ್ ಅಹಮದ್ ಏನೇ ಏನೇನು ಹೇಳಿದ್ದಾನೆ, ಕರಿಯ ಅಂತ ಕರೆದಿದ್ದಾನೆ.
ಯಾವ ಯಾವ ರೀತಿ ಹೇಳ್ತಾ ಇದ್ದೀರಾ
ಹೀಗಾಗಿ ಯಾವುದೇ ಒಂದು ಕರಿಯ ಬಿಳಿಯ ಅನ್ನೋ ಒಂದು ಭೇದ ಭಾವಗಳನ್ನ ಮಾಡಬಾರ್ದು ಅಂತ ಸಂವಿಧಾನ ಇದೆ.
ಅಂದರೆ ಅಮೇರಿಕದಲ್ಲಿರುವಂಥ ವರ್ಣಭೇದ ನೀತಿನ ಜಮೀರ್ ಅಹಮದ್ ಅವರು ನೆನ್ನೆ ಹೇಳಿದ್ದಾರೆ.
ಇಲ್ಲಿ ಜಮೀರ್ ಅಹಮದ್ ಅನುಸರಿಸ್ತಾ ಇದ್ದಾರೆ. ಅದು ಏನು ಒಂದು ಕರ್ನಾಟಕದಲ್ಲಿ ಇವತ್ತೇನು ಕನ್ನಡ ರಕ್ಷಣಾ ವೇದಿಕೆಗಳು ಇಷ್ಟೊಂದು ಪ್ರಭಾವಿಯಾಗಿ ಶಕ್ತಿಯಾಗಿ ಅವರೊಂದು ಶಕ್ತಿಯನ್ನು ಬೆಳೆಸ್ಕೊಂಡಿದ್ರು ಸಹ ಒಂದು ಕನ್ನಡಿಗನ್ನ, ಅಚ್ಚ ಕನ್ನಡಿಗನ್ನ ಇವತ್ತು ಕರಿಯ ಅನ್ನೋ ಒಂದು ವಿಚಾರದಲ್ಲಿ ಅವಮಾನಿಸಿದ್ದಾರೆ. ಹಾಗಾಗಿ ಇವತ್ತು ಜನ ನೋಡ್ತಾ ಇದ್ದಾರೆ, ಯಾರ ಪರ ನಿಲ್ಲಬೇಕು, ಯಾರನ್ನು ಗೆಲ್ಲಿಸಬೇಕು ಅನ್ನೋದನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಗೆಲ್ಲೋದು ಗೆಲ್ಲಿಸೋದು ಶತಸಿದ್ಧ. ಹಾಗಾಗಿ ಎಲ್ಲ ಯುವಕರು ಕೂಡ ಇವತ್ತು ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವತ್ತು ನಿಖಿಲ್ ಸುಮ ಕುಮಾರಸ್ವಾಮಿ ಅವರಿಗೆ ಅವರ ಮತವನ್ನು ಗಳು ಕೊಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ.
ಅಣ್ಣ, ಈಗ ನಾನೊಂದು ನಾನೊಂದು ಅನಿಸಿಕೆ, ಸುಮಾರು ಜನನ ನಾನು ಒಂದು ಸಂದರ್ಶನ ಮಾಡಿದಾಗ ಎಲ್ಲರ ಬಾಯಲ್ಲೂ ನಿಖಿಲ್ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅಂತ ಇದ್ದಾರೆ.
ಹ್ಞೂ ಹೌದು,
ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಎನ್ ಡಿ ಎ ಅಂದ್ರೆ ಮೈತ್ರಿ ಅಭ್ಯರ್ಥಿ ಆಗಿದಾರಲ್ಲ, ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಹೊಂದಾಣಿಕೆ ಆಗಿರೋದ್ರಿಂದ ಏನಾದರೂ ಲಾಭ ಆಗಿದೆಯಾ?
ನೂರು ಪರ್ಸೆಂಟ್ ನೂರು ಪರ್ಸೆಂಟ್ ಹೊಂದಾಣಿಕೆ ಆಗಿದೆ. ಯಾಕೆಂದರೆ ಇವತ್ತು ನಡೀತಾ ಇರೋಂಥದ್ದು ಹಕ್ಕು ಅಂತ ಏನಿದೆ, ಇವತ್ತು ಯಾವುದೇ ಜಾಗ ನೋಡಿದ್ರು ನಮ್ಮದು ಹಕ್ಕು, ನಮ್ಮದು ಜಾಗ, ನಮ್ಮದು ಜಾಗ ಅಂತ ಇವತ್ತೇನು ಅಲ್ಪಸಂಖ್ಯಾತರು ಇವತ್ತು ಬಸ್ ರೈತರ ಜಮೀನನ್ನು ಮುಟ್ಗೋಲು ಹಾಕೊಳ್ಳುವಂಥದ್ದು, ಅವ್ರ ಕಣ್ಣೀರು ತರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹಿಂದುತ್ವ ಏನಿದೆ, ಹಿಂದುತ್ವದ ಪರ ಇರುವಂಥ ಏನು ಯುವಕರೇನಿದ್ದಾರೆ ಎಲ್ಲರೂ ಸಹ ರಾತ್ರಿ ಹಗಲು ಅನ್ನೋದು ದುಡಿದು ಇವತ್ತು ಅವ್ರಿಗೆ ಮತ ಹಾಕಿಸಿ ಆ ಒಂದು ಹಕ್ಕು ಅನ್ನೋದೇನಿದೆ ಅದನ್ನು ರೈತರನ್ನ ಉಳಿಸುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸುವಂಥ ಕೆಲಸ ಮಾಡಿದ್ದಾರೆ,
ಅಂದ್ರೆ ಚನ್ನಪಟ್ಟಣದಲ್ಲೇ ನೀವು ಹೇಳ್ತಾ ಇರೋದು ಹಿಂದುತ್ವ ಭಾರಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ ಇದಾರೆ.
ಕೆಲಸ ಮಾಡ್ತಾ ಇದೆ. ನೂರು ಪರ್ಸೆಂಟು ಹಿಂದುತ್ವ, ಹಿಂದೂಸ್ಥಾನ ಅನ್ನೋದನ್ನ ಉಳಿಸ್ಕೊಬೇಕು, ದೇಶಭಕ್ತಿ ಅನ್ನೋದನ್ನು ಏನು ಬೆಳೆಸ್ಕೊಂಡ್ರಂಥ ಏನು ಯುವಕರು ಇವತ್ತು ಇವತ್ತು ಆ ದೇಶನ ಉಳಿಸುವಂಥ ಕೆಲಸ ಮಾಡೋದ್ರ ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿದ್ರೆ ಆ ರಕ್ಷಣೆ ಮಾಡುವಂಥ ಕೆಲಸ ಅದರಲ್ಲೂ ಪಾಲು ಪಾಲು ಪಡ್ಕೊಳ್ತದೆ ಅನ್ನೋ ವಿಚಾರದಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ನೂರು ಪರ್ಸೆಂಟು ಗೆಲ್ತಾರೆ.
ಅಂದರೆ ಅವರು ಕಳೆದ ಎರಡು ಬಾರಿ ಸೋತಿದ್ದಾರೆ, ಮಂಡ್ಯ ಇರ್ಬೋದು, ರಾಮನಗರ ಇರ್ಬೋದು ಸೋತಿದ್ದಾರೆ.
ನೂರು ಪರ್ಸೆಂಟ್.
ಆ ಅನುಕಂಪ ಏನಾದರೂ ಚನ್ನಪಟ್ಟಣದಲ್ಲಿ ವರ್ಕೌಟ್ ಆಗುತ್ತಾ?
ಅನುಕಂಪದ ಜೊತೆಗೆ ಈಗೇನು ನಡೀತಾರಂಥ ವಿದ್ಯಮಾನಗಳ ಜೊತೆಗೆ ಇವತ್ತು ಅವರ ಒಂದು ಏನು ಅದು ಅವ್ರು ಅಂದ್ಕೊಂಡು ಇವತ್ತು ಈಚೆ ಬಂದಿದ್ದಾರೆ. ಇವತ್ತೇನು ಯುವಕರ ಪರವಾಗಿ, ದೇಶದ ಪರವಾಗಿ, ಸಮಾಜದ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡ್ಕೊಬೇಕು ಅಂತ ಒಂದು ಆಸೆ ಇಟ್ಕೊಂಡ್ ಬಂದಿದ್ದಾರೆ. ಅದು ಅವರ ಒಂದು ಏನು ಆಸೆ ಈಡೇರುತ್ತೆ.
ಶಿವಕುಮಾರ, ಕಟ್ಟ ಕಡೆಯ ಪ್ರಶ್ನೆ, ಕುಮಾರಸ್ವಾಮಿ ಅವರು ಹೋದ ಕಡೆ ಎಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರ ಪ್ರಚಾರಕ್ಕೆ ಹೋದ ಕಡೆ ಎಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ. ಇದೇನಾದರೂ ವರ್ಕೌಟ್ ಆಗ್ಬೋದಾ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ?
ಕುಮಾರಸ್ವಾಮಿ ಅವರು ಚುನಾವಣೆಗೋಸ್ಕರನೇ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತ ಹೇಳೋದು ಸುದ್ದು ಸುಳ್ಳು. ಯಾಕೆಂದರೆ ಇವತ್ತು ಸಮಾಜದಲ್ಲಿ ನಡೀತಾ ಇರೋಂಥದ್ದು ಅವರ ಆಸೆಗಳೆಲ್ಲ ಒಂದು ಕಡೆ ಸಮಾಜಕ್ಕೆ ಒಂದು ಜನಗಳಿಗೆ ಕೊಡೋದರಲ್ಲಿ ವಿಫಲ ಆಗ್ತಾ ಇದೆ. ಆ ನೋವನ್ನು ಅವ್ರು ವ್ಯಕ್ತಪಡಿಸ್ತಾ ಇರೋಂಥದ್ದು. ಇದನ್ನು ವಿರೋಧ ಪಕ್ಷಗಳು ಅದನ್ನು ನಾಟಕ ಇನ್ನೊಂದು ಮತ್ತೊಂದೊಂದು ಸುಳ್ಳು ಹೇಳಿ ಇವತ್ತು ಜನಗಳು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಆಸೆ ಈಡೇರಲಿಲ್ಲ, ಸಮಾಜಕ್ಕೆ ನಾನೇನೋ ಒಂದು ಮಾಡಬೇಕು, ನನ್ನ ಮಗನ ಸಮಾಜಕ್ಕೆ ಕೊಡಬೇಕು, ಜನಗಳ ಒಂದು ಅಭಿವೃದ್ಧಿಗಾಗಿ ಬಳಸ್ಕೊಳ್ಬೇಕು ಅಂತ ಹೊರಟಿದ್ದಾರೆ. ಹಾಗಾಗಿ ಅವರು ಒಂದು ನೋವನ್ನು ತೋಡ್ಕೊಳ್ತಾರಂಥದ್ದು.
ಅಂದರೆ ನೀವು ಹೇಳ್ತಿರೋದು ದೇವೇಗೌಡರ ಎರಡನೇ ತಲೆಮಾರು ನಿಖಿಲ್ ಕುಮಾರಸ್ವಾಮಿ ಅವರು ರಾಜಕೀಯದಲ್ಲಿ ಮುಂಚೂಣಿಗೆ ಬರಬೇಕು ಅನ್ನೋ ಒಂದು ಆಸೆಯಿಂದ ಕುಮಾರಸ್ವಾಮಿ ಅವರು ಸಹ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಅನಿಸಿಕೆ ಪ್ರಕಾರ ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲೋದು ಪಕ್ಕ?
ಪಕ್ಕ ಶತಸಿದ್ಧ, ನೂರಕ್ಕೆ ನೂರು ಪರ್ಸೆಂಟು, ನೂರಕ್ಕೆ ನೂರರಷ್ಟು ಅವರು ಗೆಲ್ಲೋದು ಶತಸಿದ್ಧ.
ಅಲ್ಲಿ ಈಗ ಹಿಂದುಳಿದವರು, ದಲಿತರು ಮತ್ತು ಅಲ್ಪಸಂಖ್ಯಾತರ ಮತಗಳು ಯಾರ ಪರವಾಗಿದೆ?
ಇಲ್ಲಿ ಜಾತಿ ಭೇದ ಅನ್ನೋದು ಇಲ್ಲಿ ನಡೆಯೋದಿಲ್ಲ ಈ ಚುನಾವಣೆಯಲ್ಲಿ.
ಹ್ಞೂ
ಈ ಜಾತಿ ಭೇದ ಅನ್ನೋದು ಇಲ್ಲ. ಯಾಕೆ ಅಂದರೆ ಇವತ್ತು ಆ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇದ್ದಾರೆ. ಇದುವರೆಗೂ ಅಲ್ಲಿ ನಡೆಯಿರ್ತಾರೆ ದುರಾಡಳಿತವನ್ನು ನೋಡಿ ನೋಡಿ ಬೇಸತ್ತು ಇವತ್ತು ಜನ ಜಾತಿ ಭೇದವನ್ನು ಬದಿಗಿಟ್ಟು ಇವತ್ತು ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಅಂದರೆ ರಾಜ್ಯ ಓಕೆ, ಒಳ್ಳೇದಾಗಲೇ.
Thank you.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ಬಿ ಎನ್ ಶಿವಕುಮಾರ್ ಅವರು ಸತತವಾಗಿ ಮೂರು ದಿವಸಗಳ ಕಾಲ ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಮತಯಾಚನೆ ಬಂದಿದ್ದಾರೆ. ಅವರ ವಿಶ್ವಾಸದ ನುಡಿಗಳು. ಅಲ್ಲಿ ಕುಮಾರಸ್ವಾಮಿ ಅವರು ಭಾವನಾತ್ಮಕ ಸಂಬಂಧ ಚನ್ನಪಟ್ಟಣದಲ್ಲಿದೆ. ಜೊತೆಗೆ ಅವರ ಪುತ್ರರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲುವುದು ಶತಸಿದ್ಧ ಅಂತ ವಿಶ್ವಸನೀಯ ಮಾತುಗಳನ್ನು ಹೇಳಿದ್ದಾರೆ. ನೋಡ್ತಾ ಇರಿ C M Shankar ಚಾನಲ್. ಎಲ್ರಿಗೂ ಧನ್ಯವಾದಗಳು.
ನಮಸ್ಕಾರ.